ನಾನು ಓದಿರೋ ಸ್ಕೂಲಲ್ಲಿ ನನ್ನ ಮಗಳಿಗೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕಿಸ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. Welcome to my mini vlog. ನಮ್ಮಣ್ಣ ಫ್ರಂಟ್ ಗೋಡೆಗೆ ಹಸು ಕರುನ್ ಚಿತ್ರನ ಪೈಂಟ್ ಮಾಡಿಸಿತ್ತು. ಈ ಪೈಂಟ್ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ.
Of course.
ನಾನು ಮತ್ತು ನನ್ನ ಮಗಳು ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನನ್ನ ಮಗಳಿಗೆ ಪಲ್ಸ್ ಪೋಲಿಯೋ ಹಾಕ್ಸೋದಿತ್ತು, ಅದಕ್ಕೆ ಹೋಗ್ತಿದ್ದೀವಿ.
Okay okay okay.
ನೀವು ನಿಮ್ಮ ಮನೆಯಲ್ಲಿ 5 ವರ್ಷಕ್ಕಿಂತ ಒಳಗಿನ ಮಕ್ಕಳಿದ್ರೆ ಪಲ್ಸ್ ಪೋಲಿಯೋನ ಹಾಕ್ಸೋದಂತೂ ಮರಿಬೇಡಿ.
Okay okay okay.
ನಾನು ದೊಡ್ಡಮ್ಮರೂರಲ್ಲಿದ್ದೆ, ಅಲ್ಲೇ ಹೋಗಿ ಹಾಕಿಸ್ದೆ. ನನ್ನ ಮಗಳಿಗೀಗ 6 ಮಂತು ಇದೆ, ಫಸ್ಟ್ ಪೋಲಿಯೋ ಹಾಕಿಸ್ತಿರೋದು ನಾವು. ನನ್ನ ಮಗಳು ಪೋಲಿಯೋ ಹಾಕೋಕೆ ಇದೇನು ಮಾಡ್ತಾರಪ್ಪ ನನಗೆ ಅಂತ ಹಾಕಿಸ್ಕೊಳ್ತಾನೆ ಇರಲಿಲ್ಲ. ಆದರೂ ಬಿಡಲಿಲ್ಲ, ಎರಡು ಕೈ ಕಾಲು ಹಿಡ್ಕೊಂಡು ಹಾಕಿಸ್ಕೊಬಂದ್ವಿ. ನನ್ನ ಮಗಳು ಮೈಂಡಲ್ಲಿ ಈಗ ಅಯ್ಯೋ ಮುಗೀತಪ್ಪ ಅನ್ನಿಸ್ತೈತೆ. ಪೋಲಿಯೋ ಹಾಕ್ಸಿದ್ದೀವಿ ಅಂತ ಒಂದು ಗುರ್ತು ಬೇಕಲ್ವಾ, ಅದಕ್ಕೆ ಬೆರಳಿಗೆ ಒಂದು ಮಾರ್ಕ್ ಮಾಡ್ತವ್ರೆ.
Really?
ಯಾರಿಗೆಲ್ಲ ಈ ಸೌಭಾಗ್ಯ ಸಿಗುತ್ತೆ ಹೇಳಿ? ಓದಿರೋದೊಂದು ಹತ್ರ, ಮದುವೆ ಆಗಿರೋದೊಂದು ಊರಿಗೆ, ಮತ್ತು ಅದೇ ಊರಿಗೆ ಬಂದು ತನ್ನ ಮಗಳಿಗೆ ಪಲ್ಸ್ ಪೋಲಿಯೋನ ತಾನು ಓದಿರೋ ಸ್ಕೂಲಲ್ಲೇ ಹಾಕ್ಸೋದು ಭಾಗ್ಯ ಯಾರಿಗೆ ಸಿಗುತ್ತೆ ಹೇಳಿ? ನನಗೆ ಸಿಕ್ಕೈತೆ ಅಂತ ನಾನು ಖುಷಿ ಪಡ್ತಿದ್ದೀನಿ. ಯಾರ್ಯಾರು ತನ್ನ ಮಗಳಿಗೆ ತಾನು ಓದಿರೋ ಸ್ಕೂಲಲ್ಲಿ ಪೋಲಿಯೋ ಲಸಿಕೆ ಹಾಕ್ಸಿದ್ದೀರಾ ಅಂತ ಕಮೆಂಟ್ ಮಾಡಿ.
ಶಬ್ಬಾಸ್ ಬೇಟ.
ನಾನು ಓದಿದ ಸ್ಕೂಲ್ ಇದೆ 1ರಿಂದ 7th ಗಂಟ. ಇದೆಲ್ಲಿರೋದಪ್ಪ ಅಂದರೆ ಮೈಸೂರು ಡಿಸ್ಟಿಕ್ ಪಿರಿಯಾಪಟ್ಟಣ ತಾಲೂಕು ಬೈಲ್ಕುಪ್ಪೆಯಲ್ಲಿರೋದು. ಈ ಸ್ಕೂಲಲ್ಲಿ ಓದಿರೋರು ಯಾರು ವೀಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ. ನನಗೆ ಸ್ಕೂಲ್ ನೋಡ್ತಿದ್ರೆ ಏನು ನೆನಪಾಗುತ್ತೆ ಗೊತ್ತಾ? ನಾವಿನ್ನೂ ಚಿಕ್ಕ ಮಕ್ಕಳಾಗೆ ಇರಬೇಕು ಅಂತ ಅನಿಸುತ್ತೆ. ನಿಮಗೂ ಹಂಗೆ ಅನಿಸುತ್ತಲ್ವಾ?
ಸವಿ ಸವಿ ನೆನಪು ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಪೋಲಿಯೋ ಎಲ್ಲ ಹಾಕಿಸ್ಕೊಂಡು ಮನೆಗೆ ಬಂದ್ವಿ. ನನ್ನ ಮಗಳು ನೋಡಿ ಇಲ್ಲಿ ನಮ್ಮ ಬಾಸ್ ಸಾಂಗ್ನ ಕಣ್ಣು ಮಿಟುಕಿಸ್ತಾನೆ ನೋಡ್ತಾವಳೆ. ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಬಂತು. ಏನಪ್ಪ ಅಂದರೆ ನಮ್ಮ ಅಣ್ಣ ನನ್ನ ಮಗಳಿಗೆ ಟಾಯ್ಸ್ ಆರ್ಡ್ರ್ ಮಾಡಿತ್ತು, ಅದು ಬಂದಿತ್ತು ಇವತ್ತು. ನನ್ನ ತಂಗಿ ಓಪನ್ ಮಾಡ್ತಾವಳೆ.
ಎಸ್, ಶಾಬಾಷ್.
ಅದನ್ನ ಸೆಟ್ ಮಾಡೋಕ್ಕಿಂತ ತಲೆ ಕೆಡಿಸ್ಕೊಂಡು ಒಂದು ಗಂಟೆ ಗಂಟೆ ಕೂತ್ಕೊಬಿಟ್ರು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
ನಾನಂತೂ ಇವತ್ತು ಸೆಟ್ ಮಾಡ್ತಾರೋ ಇಲ್ವೋ ಅಂತ ಅನ್ಕೊಬಿಟ್ಟಿದ್ದೆ. ಹಂಗೂ ಹಿಂಗೂ ನಮ್ಮಣ್ಣ ಸೆಟ್ ಮಾಡೇ ಬಿಡ್ತು. ನನ್ನ ಮಗಳಂತೂ ಆ ಜಾಗದಿಂದ ಅಳ್ಳಾಡೇ ಇಲ್ಲ. ಫೈನಲ್ ರಿಸಲ್ಟ್ ಹೀಗಿತ್ತು ನೋಡಿ. ನನ್ನ ಮಗಳು ಅವ್ರ ಮಾಮನ ಹೆಂಗೆ ನೋಡ್ತಾವಳೆ ನೋಡಿ. ನನಗಂತೂ ಆಟ ಆಡೋಕೆ ತರಿಸ್ಬಿಟ್ಟು ಈ ಮಾಮನೇ ಆಟ ಆಡ್ತೈತೆ ಅಂತ ನೋಡ್ತಾವಳೆ. ನನ್ನ ತಂಗಿ ಈಗ ಬಾತುಕೋಳಿಗೆ ದಾರಿ ಹೇಳ್ಕೊಡಂಗಾಗವಳೆ.
ಇದಕ್ಕೆ ಒಂದ್ಸಲ ಇಡ್ತಾರೆ, ಇದಕ್ಕೊಂದ್ಸಲ ಇಡ್ತಾರೆ, ಅವಾಗ ಮೇಕ್ ಹತ್ರ ಕಿತ್ಲೆ.
ಸಂಜೆ ಸ್ನ್ಯಾಕ್ಸಿಗೆ ಪಿಜ್ಜಾ ತಂದಿದ್ರು. ಪಿಜ್ಜಾ ಓಪನ್ ಮಾಡು ಅಂದರೆ ನಮ್ಮ ಮನೆಯವ್ರು ಹಿಂಗಾಡ್ತವ್ರೆ. ಇಷ್ಟು ಹೇಳ್ತಾ ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.